ನೆಲಮಂಗಲ ತಾಲೂಕು ಕಚೇರಿ ಮುಂದೆ ರೈತ ಸಂಘ ಪ್ರತಿಭಟನೆ, ಸ್ಥಳಕ್ಕೆ ಶಾಸಕ ಎನ್ ಶ್ರೀನಿವಾಸ್ ಭೇಟಿ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕು ಕಚೇರಿ ಎದುರು ರಾಷ್ಟ್ರೀಯ ಕಿಸಾನ್ ಸಂಘದ ನೇತೃತ್ವದಲ್ಲಿ ರೈತ ಸಂಘಟನೆಗಳು ತಾಲೂಕು ಕಚೇರಿ ಅಧಿಕಾರಿಗಳ ಕರ್ತವ್ಯ ಲೋಪ ಹಾಗೂ ಭ್ರಷ್ಟಾಚಾರದ ವಿರುದ್ಧ ಇಂದು ಪ್ರತಿಭಟನೆ ಮಾಡಿದರು. ಈ ವೇಳೆ ಪ್ರತಿಭಟನಾ ಸ್ಥಳಕ್ಕೆ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಭೇಟಿ ನೀಡಿ, ರೈತರ ಜೊತೆ ನಾನಿದ್ದೀನಿ, ನನ್ನ ಕ್ಷೇತ್ರದಲ್ಲಿ ಅಧಿಕಾರಿಗಳ ಭ್ರಷ್ಟಾಚಾರ ಸಹಿಸಲ್ಲ, ಅಧಿಕಾರಿಗಳು ಹಣ ಪಡೆದಿದ್ರೆ ಕೂಡಲೇ ಎತ್ತಂಗಡಿ ಮಾಡ್ತೀನಿ, ನೆಲಮಂಗಲ ತಾಲೂಕಿನಲ್ಲಿ ಭ್ರಷ್ಟಾಚಾರ ನಡೀತಾ ಇದ್ರೆ ಸಾಕ್ಷಿ ಕೊಡಿ, ರೈತರು ದೇಶದ ಬೆನ್ನೆಲುಬು, ಅವರ ಜೊತೆ ನಿಲ್ಲುವುದು ನನ್ನ ಕರ್ತವ್ಯ, ರೈತರ ಬಳಿ ಅಧಿಕಾರಿಗಳು ಹಣ ಪಡೆದಿದ್ರೆ ಕೂಡಲೇ ತಿಳಿಸಿ ಎಂದು ಶಾಸಕ ಎನ್ ಶ್ರೀನಿವಾಸ್ ರೈತ ಮುಖಂಡರಿಗೆ ಸಲಹೆ ಕೊಟ್ಟಿದ್ದಾರೆ.
ನಾನು ಅಧಿಕಾರಿಗಳನ್ನ 1 ರೂಪಾಯಿ ಒಂದು ಕಾಫಿ ಕುಡಿದ್ರೆ ಹಾಕಿದ್ದೀನಿ. ದಿನ ಬೆಳಗ್ಗೆ ಆದ್ರೆ ರೈತರು ಸಾರ್ವಜನಿಕರಿಗೂ ನನ್ನ ಹತ್ರಕ್ಕೆ ಯಾರು ಬರ್ತಾರೆ, ಕಚೇರಿಗೆ ಯಾರು ಹೋಯ್ತಾರೆ, 4 ಕಾಡಿ ತಗೊಳ್ದಿದ್ದಂಗೆ ಕೆಲಸ ಮಾಡ್ಕೊಡ್ಬೇಕು ಅಂತ ಹೇಳಿದ್ದೀನಿ. ಮಾಡ್ಕೊಡ್ತಾವ್ರೆ. ಅವ್ರೇನಾದ್ರೂ ದುಡ್ಡು ತಗೊಂಡಿದ್ದ ನಿದರ್ಶನ ನನ್ನ ಗಮನಕ್ಕೆ ತಗೊಂಬಂದ್ರೆ ಎಲ್ಲರನ್ನೂ ಎತ್ತಗಡಿ. ದಯವಿಟ್ಟು ನೀವು ಹಿರಿಯರು, ನಿಮ್ಗೆ ಗೌರವ ಕೊಡ್ಬೇಕು. ನೀವು ಕಾಲಲ್ಲಿ ತೋರಿಸಿದ ಕೈಲಲ್ಲಿ ಮಾರ್ತೀನಿ.
ಆಯ್ತು ಸ್ವಾಮಿ,
ನಾನು ಇಷ್ಟೆಲ್ಲ ಮಾಡ್ತಾ ಇರೋನಿಗೆ ಭ್ರಷ್ಟಾಚಾರದ ಕೂಪ ಆಗೈತೆ ಅನ್ಬಿಟ್ರೆ ಸಾಕ್ಷಿ ಕೊಡಿ. ಯಾವ ಅಧಿಕಾರಿ, ತಹಸೀಲ್ದಾರ್ ಯಾರ ರೈತರ ಹತ್ರ ದುಡ್ಡು ತಗೊಂಡವ್ರ ಹೋಗ್ಲಿ ಕೇಳಿದ್ರು ನನಗೆ ಹೇಳಿ.
ಕೊಡ್ತೀನಿ ಸರ್, ಕೊಡ್ತೀನಿ ಸರ್.
ಒಂದ್ ಗಂಟೆ ಮಡಗಲ್ಲ, ಒಂದ್ ಗಂಟೆ ಮಡಗಲ್ಲ ಅಂತ ತಹಸೀಲ್ದಾರ್ನ.
ಬನ್ನಿ ಕೊಡಪ್ಪ ಇಲ್ಲಿ, ಬಾರಪ್ಪ ಇಲ್ಲಿ.
ಆಯ್ತು ಸ್ವಾಮಿ, ನೀವು ಭ್ರಷ್ಟಾಚಾರಕ್ಕೆ ಸಾಕ್ಷಿ ಕೊಡಿ.
ನಾನು ಹೇಳ್ತೀನಿ ಸರ್, ನಾನು ಕೊಡ್ತೀನಿ ಸ್ವಾಮಿ, ಇರಿ.
ಭ್ರಷ್ಟಾಚಾರಕ್ಕೆ ದುಡ್ಡು ಒಂದ್ ನಿಮಿಷ. ಭ್ರಷ್ಟಾಚಾರ ಅಂದ್ರೇನು? ದಿನ ಅಲ್ಲಲ್ಲ, ಸರ್ಕಾರಿ ಕಚೇರಿ ಕೆಲ್ಸಕ್ಕೆ ಏನ್ ನೀವು ಬರ್ತೀರಾ, ಅದ್ರಲ್ಲಿ ಅವರು ದುಡ್ಡನ್ನ ಸಾರ್ವಜನಿಕರ ಹತ್ರ, ರೈತರ ಹತ್ರ ದುಡ್ಡಿಗೆ ವಸೂಲಿಗೆ ಅವರು ಕೇಳಿರ್ಬೇಕು, ನಿಮ್ಗೆ ನೀವು ಕೊಟ್ಟಿರ್ಬೇಕು.
ದುಡ್ಡು ತಗೊಂಡವ್ರೆ
ಅದನ್ನ ಭ್ರಷ್ಟಾಚಾರ ಅಂತಾರೆ. ನಿಮ್ ಕೆಲಸಕ್ಕೆ ಅಕ್ವಜೇಷನ್ ಆಗಿರೋದಕ್ಕೆ ಮತ್ತೊಂದಕ್ಕೆ ಅವರೇನಾದ್ರೂ ಅದನ್ನ ಕ್ಲಿಯರ್ ಮಾಡ್ಕೊಡಕ್ಕೆ ದುಡ್ಡು ಕೇಳಿದ್ರು ಹೇಳಿ, ನಾನು ಅದಕ್ಕೆ ಅವಕಾಶ ಮಾಡ್ಕೊಡಲ್ಲ. ಒಂದೇ ಸಾರಿ ನಾನು ಜನಕ್ಕೆ ಒಳ್ಳೇದಾಗ್ಲಿ, ರೈತರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಇರ್ಲಿ, ಇಒ ಇರ್ಲಿ, ಮತ್ತೊಬ್ರು ಇರ್ಲಿ, ಯಾರ ಹತ್ರ ದುಡ್ಡು ತಗೋತಾ ಇಲ್ಲ. ಏಕಾಏಕಿ ಯಾವುದೋ ಸಂದರ್ಭಕ್ಕೆ ಭ್ರಷ್ಟಾಚಾರದ ಕೂಪ ಆಗೈತೆ, ಹೌದು. ಅದಕ್ಕಾಗಿದ್ರೆ ಯಾವುದೇ ಒಬ್ಬ ಅಧಿಕಾರಿನ ನಿಮ್ಮ ಎದುರುಗಡೆನೇ ಆಚೆ ಕಳಿಸ್ತಾರೆ. ಒಂದು ನಿಮಿಷ ಮಾಡಿಕೊಳ್ಳಲ್ಲ. ಇಡೀ ತಾಲೂಕಲ್ಲಿ ಆ ಥರದ ಸಾಕ್ಷಿ ಕೊಡ್ಬೇಕು.
ಸ್ವಾಮಿ. ಆಯ್ತು ಸ್ವಾಮಿ,
ಸಾಕ್ಷಿ ಅದೇ ನಾವು ಕೊಟ್ಟು ಆಮೇಲೆ ಫೋಟೋ ಗಿಟೋ ತಗೊಂಡು ಹಂಗೆ ಕೊಡು.
ಕೇಳಿ, ಸಾಕ್ಷಿ ಅಂದ್ರೆ ನೀವು ಕೊಟ್ಟಿದ್ದ ಫೋಟೋ ಹಿಡ್ಕೊಂಡು ವಿಡಿಯೋ ಕೊಡಿ ಅಂತಲ್ಲ. ತಹಸೀಲ್ದಾರ್ ದುಡ್ಡು ಕೇಳವ್ರ ನಿಮ್ ಕೆಲಸ ಮಾಡಕ್ಕೆ, ಇಒ ದುಡ್ಡು ಕೇಳವ್ರ, ಗ್ರೇಡ್ 2 ತಹಸೀಲ್ದಾರ್ ದುಡ್ಡು ಕೇಳವ್ರ, ಅಥವಾ ಯಾರಾದ್ರೂ ರೆವಿನ್ಯೂ ಇನ್ಸ್ಪೆಕ್ಟರ್ ನಿಮ್ಮ ಹತ್ರ ಬಲವಂತ ಮಾಡ್ತಾವ್ರ, ಅದ್ರ ಸಾಕ್ಷಿ ಕೊಡ್ರಿ ಅಂತ ಕೇಳ್ತಾರೆ. ನಾನ್ ನಿಮ್ ಪರ ರೀ.
AC order sir ಇದು, ಇವ್ರ ಮೇಲ್ನವ್ರು ಮಾಡಿರೋದು.
ಕೇಳಣ್ಣ ಒಂದ್ ನಿಮಿಷ, ಅಣ್ಣ ಅಣ್ಣ ಒಂದ್ ನಿಮಿಷ.
ಸಿವಿಲ್ ಆರ್ಡರ್ ನಾವು ಕೈ ಹಾಕಲ್ಲ.
ನಿಮ್ಗೂ ಗೊತ್ತು, ನೀವು ಯಾವ್ರು, ನೀವು ಯಾವ ಶಿವಕೋಟೆ?
ಶಿವಕೋಟೆ ಸರ್, ನಿಮ್ಮ ಮಾವನವ್ರ ಪಕ್ಕದವರು ಆಯ್ತಾ
ಆಯ್ತು, ನೀವು ಶಿವಕೋಟೆಯವ್ರು ಮೋಸ್ಟ್ಲಿ ನಿಮ್ಗೆ ಮಾಹಿತಿ ಇಲ್ಲ ನನ್ನ ಬಗ್ಗೆ ಹೇಳ್ತೀನಿ.
ಇಲ್ಲ ನೋಡ್ತೀವಿ ಬಿಡಿ ಟಿವಿನಲ್ಲಿ, ಮಾಹಿತಿ ಎಲ್ಲ ಇದೆ, ಇದೇನಿಲ್ಲ.
ನಾನು ಯಾರ ಹತ್ರನೂ ಅಧಿಕಾರಿಗಳ ಹತ್ರ ಒಂದು ಕಾಫಿನೂ ಕುಡಿದಿಲ್ಲ, ಕುಡಿಯೋದು ಇಲ್ಲ. ಯಾಕೆ? ರೈತರಿಗೆ ಒಳ್ಳೇದಾಗ್ಲಿ ಅಂತ
ಸಾಹೇಬ್ರೆ, ನೀವು ಮೊದಲನೇ ಬಾರಿ ಶಾಸಕರಾಗಿದ್ದೀರಾ, ಇನ್ನೂ 10 ಬಾರಿ ಶಾಸಕರಾಗಬೇಕು ಆಯ್ತಾ?
ಎಲ್ಲ ಜನಕ್ಕೆ ಬಿಟ್ಟಿದ್ದು.
ಅಲ್ಲ, ನಾವೇ ಹೇಳ್ತಾ ಇದೀವಿ, ಆದ್ರೆ ನೀವು ಹೇಳಿದ್ರಲ್ಲ ಈ
ದಯವಿಟ್ಟು
ಕೇಳ್ರಣ್ಣ, ಕೇಳು.
ಮಾತು ನಮ್ಗೇನು
ನಾನು ನಿಮ್ ಪರ, ರೈತರ ಪರ, ಆಯ್ತಾ? ನಿಮ್ಗೆ ಏನೇ ತೊಂದರೆ ಆದ್ರೂ ನಿಮ್ ರಕ್ಷಣೆಗೆ ನಾನು ಸದಾ ನಿಲ್ತಕ್ಕಂಥವನು. ಅಧಿಕಾರಿಗಳಿಗೆ ಯಾವ ಮಟ್ಟದಲ್ಲಿ ಇದ್ದೀನಿ ಅಂತ ನಮ್ಮ ತಾಲೂಕು ಜನಕ್ಕೆ ಗೊತ್ತು. ಲಂಚ ತಗೊಳ್ಳೋರಿಗೆ ಕೆಲಸ, ಸಾರ್ವಜನಿಕರ ಕೆಲಸ ಅಟೆಂಡ್ ಮಾಡದೇ ಇರೋರಿಗೆ, ಗೇಟ್ ಪಾಸ್ ಅವ್ರಿಗೆ.
ನಾವು ಶಾಸಕರ ವಿರುದ್ಧವಾಗಿಲ್ಲ ಸರ್, ಶಾಸಕರು ನಮ್ಮ
ಹೇಳ್ತೀನಿ ರೀ ಸ್ವಾಮಿ.
ನೀವು ನನ್ನ ವಿರುದ್ಧ ಅಂತ ನಾನೇ ಕೇಳಿ
ನಾವು ಬರೋದೇ ಇದ್ದೀವಿ. ನೀವು ದಯವಿಟ್ಟು ಅಧಿಕಾರಿಗಳ ಜೊತೆ ಒಂದು ಮೀಟಿಂಗ್ ಮಾಡಿ.
ಒಂದೇ ಇರಪ್ಪ ಒಂದ್ ನಿಮಿಷ ದಯವಿಟ್ಟು ನನ್ನ ಮನವಿನ, ನನಗೆ ಮರಣದಂಡನೆ ಕೇಳ್ತೀನಿ ಕೊಡ್ತೀನಿ.
ಮಾಡ್ತೀನಿ. ನಿಮ್ಗೆ ಯಾವತ್ತು ಬೇಕು ಹೇಳಿ ಸ್ವಾಮಿ.
ಅಲ್ಲ ಸರ್, ಇದು ಸಮಸ್ಯೆ ತಿಳ್ಕೊಂಬೇಡಿ.
ಸರ್, ಒಂದು ಎನ್ಕ್ವೈರಿ ಆಗ್ತಾರೆ ಸರ್.
ರಾಷ್ಟ್ರೀಯ ಕಿಸಾನ್ ಸಂಘಟನೆಗೆ ಏನೇ ಬರಲಿ, ಏನೇ ಬರಲಿ, ಹೋರಾಟ, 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 ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಭ್ರಷ್ಟ ಆಡಳಿತ ವರ್ಗಕ್ಕೆ, ಭ್ರಷ್ಟ ಆಡಳಿತ ವರ್ಗಕ್ಕೆ. ಬೋಲೋ ಭಾರತ್ ಮಾತಾ ಕಿ.
ಸ್ಥಳೀಯ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಅರಸನಕುಂಟೆ ಗುರುಪ್ರಸಾದ್.